ಹಲೋ ವೀಕ್ಷಕರೇ, ಎಲ್ಲರಿಗೂ ನಮಸ್ಕಾರ. Badake's Kitchenಗೆ ಸ್ವಾಗತ. ಇವತ್ತಿನ ವಿಡಿಯೋದಾಗ ನಾವು ರೀ ರೊಟ್ಟಿ ಚಪಾತಿ ಜೊತೆ ತಿನ್ನೋಂಥ ಬದ್ನಿಕಾಯಿ ಪಲ್ಯ ಹೆಂಗೆ ಮಾಡೋದಂತ ತಿಳಿಸ್ಕೊಡ್ತೇನೆ ರೀ. ಅಗದಿ ಸಿಂಪಲ್ಲಾಗಿ ಕೇವಲ ಹತ್ತು ನಿಮಿಷನಾಗ ಮಾಡ್ಕೋಬೋದು ರೀ ಬದ್ನಿಕಾಯಿ ಪಲ್ಯ. ನೀವು ಮಧ್ಯಾಹ್ನ ಊಟಕ್ಕೆ ಅದು ಬರ್ರಿ ಅದನ್ನ ಹೆಂಗೆ ಮಾಡೋದಂತ ನೋಡೋಣ ಬರ್ರಿ. ಮೊದಲಿಗೆ ನಾನಿಲ್ಲಿ ಮೂರಿಂದ ನಾಲ್ಕು ಚಮಚ ಆಗುವಷ್ಟು ಎಣ್ಣೆ ಹಾಕೊಂಡೇನಿ ರೀ. ಎಣ್ಣೆ ಬಿಸಿ ಆದ ನಂತರ ಅದಕ್ಕೆ ಸ್ವಲ್ಪ ಸಾಸ್ವಿ, ಆಮೇಲೆ ಸ್ವಲ್ಪ ಜೀರಿಗೆ ಹಾಕೊಂಡೇನಿ ರೀ. ಹಾಗೆ ಸ್ವಲ್ಪ ಕರಿಬೇವಿನ ಸೊಪ್ಪು ಹಾಕೊಂಡು ಒಂದು ಮೀಡಿಯಮ್ ಸೈಜ ಉಳ್ಳಾಗಡ್ಡಿ ಕಟ್ ಮಾಡಿ ಇಟ್ಕೊಂಡೇನಿ ರೀ. ಅದನ್ನೂ ಏನು ಮಾಡೋದ್ರಿ, ಫ್ರೈ ಮಾಡ್ಕೋದ್ರಿ. ಅದನ್ನ ಒಂದು ಎರಡರಿಂದ ಮೂರು ನಿಮಿಷ ಕಲರ್ ಚೇಂಜ್ ಆಗುವವರೆಗೂ ಫ್ರೈ ಮಾಡ್ಕೊಂಡ್ರೆ ಅಂದ್ರೆ ಅಂದ್ರೆ ಟೇಸ್ಟ್ ಚೆನ್ನಾಗಿ ಬರ್ತೈತ್ರಿ. ನೋಡ್ರಿ, ಒಂದು ಒಂದು ಮನೆಯೊಳಗೆ ಮಧ್ಯಾಹ್ನ ಟೈಮ್ದಾಗ ನೀವು ಜಲ್ದಿ ಮಾಡ್ಕೋಬೋದ್ರಿ. ಈಗ ಅದಕ್ಕೆ ನಾನು ಒಂದು ಅರ್ಧ ಚಮಚ ಆಗುವಷ್ಟು ಅರಿಶಿನ ಪುಡಿ ಹಾಗೆ ರೀ ಸ್ವಲ್ಪ ಉಪ್ಪನ್ನು ಸೇರಿಸ್ಕೊಂಡು ಇನ್ನೊಂದು ಸಲ ಎಲ್ಲ ಚೆನ್ನಾಗಿ ಫ್ರೈ ಮಾಡ್ಕೋತೇನೆ ರೀ. ನೋಡ್ರಿ, ಈಗ ಉಳ್ಳಾಗಡ್ಡಿ ಎಲ್ಲ ರೀ ಕಲರ್ ಚೇಂಜ್ ಆಗಿದಾವ್ರಿ, ಫ್ರೈ ಆಗ್ಯಾವ್ರಿ. ಈಗ ಇದಕ್ಕೆ ನಾನು ಬದ್ನಿಕಾಯಿನ ಸ್ಲೈಸ್ ಆಗಿ ಉದ್ದುದ್ದಾಗಿ ಕಟ್ ಮಾಡಿ ಇಟ್ಕೊಂಡೇನಿ ರೀ ತೊಳ್ದ. ಈಗ ಅದನ್ನ ಬದ್ನಿಕಾಯಿ ಹಾಕೊಂಡ ಅದನ್ನೂ ಏನು ಮಾಡ್ಬೇಕ್ರಿ, ಈಗ ನಾವು ಫ್ರೈ ಮಾಡ್ಕೋಬೇಕ್ರಿ. ನೀವು ಬದ್ನಿಕಾಯಿ ಸಾಫ್ಟ್ ಆಗುವವರೆಗೂ ಏನು ಮಾಡ್ಬೇಕ್ರಿ, ಎಣ್ಣೆ ಒಳಗೆ ಫ್ರೈ ಮಾಡ್ಕೋಬೇಕ್ರಿ. ನೋಡ್ರಿ, ಈಗ ಎಲ್ಲಾನು ಮಿಕ್ಸ್ ಮಾಡ್ಕೊಂಡೇನ್ರಿ. ಈಗ ಇದಕ್ಕೆ ಒಂದು ಪ್ಲೇಟ್ ಮುಚ್ಚಿ ಒಂದು ಐದು ನಿಮಿಷ ಏನು ಮಾಡ್ಬೇಕ್ರಿ, ಫ್ರೈ ಆಗಕ್ಕೆ ಬಿಡ್ಬೇಕ್ರಿ. ಅಂದ್ರೆ ಏನಾಗ್ತಾವ್ರಿ, ಬದ್ನಿಕಾಯಿ ಎಲ್ಲ ಸಾಫ್ಟ್ ಆಗ್ತಾವ್ರಿ. ನೋಡ್ರಿ, ಈಗ ಇವಾಗ ಫ್ರೈ ಆಗಿದಾವ್ರಿ. ಈಗ ಪ್ಲೇಟ್ ತೆಗೆದ ಇನ್ನೊಂದು ಸಲ ಮಿಕ್ಸ್ ಮಾಡ್ಕೋಬೇಕ್ರಿ. ಈಗ ಬದ್ನಿಕಾಯಿ ಎಲ್ಲ ಚೆನ್ನಾಗಿ ಫ್ರೈ ಆಗ್ಯಾವ್ರಿ. ಈಗ ಇದಕ್ಕೆ ನಾನು ಒಂದು ಎರಡು ಚಮಚ ಆಗುವಷ್ಟು ಅಚ್ಚ ಖಾರದ ಪುಡಿನ ಹಾಕೊಂಡೇನ್ರಿ. ನೀವು ಖಾರ ನೋಡ್ಕೊಂಡು ಜಾಸ್ತಿ ಬೇಕಾದ್ರೆ ಜಾಸ್ತಿ ಹಾಕೋಬೋದ್ರಿ. ಈಗ ಖಾರ ಹಾಕೊಂಡ ಅದನ್ನೂ ಏನು ಮಾಡೇನ್ರಿ, ಮಿಕ್ಸ್ ಮಾಡೇನ್ರಿ. ಈಗ ಇದಕ್ಕೆ ನಾ ಯಾವ ಮಸಾಲೆಯನ್ನು ಹಾಕಿಲ್ರಿ. ಯಾವುದು ಮಸಾಲೆ ಹಾಕ್ಲಾರ್ದ ತುಂಬ ರುಚಿಯಾಗಿ ನೀವು ಈ ಥರ ಬದ್ನಿಕಾಯಿ ಪಲ್ಯ ಮಾಡ್ಕೋಬೋದ್ರಿ. ನೋಡ್ರಿ, ಈಗ ಇದಕ್ಕೆ ಒಂದು ಸ್ವಲ್ಪ ನಾನು ನೀರು ಸೇರಿಸ್ಕೊ ಈಗ ನೀರು ಹಾಕೊಂಡು ಸ್ವಲ್ಪ ಇನ್ನೊಂದ್ಸಲ ಮಿಕ್ಸ್ ಮಾಡ್ಕೊಂಡು ಒಂದು ಎರಡು ನಿಮಿಷ ಕುದಿಯಕ್ಕೆ ಬಿಟ್ಟಿತ್ತಂದ್ರೆ ರೀ ಬದ್ನಿಕಾಯಿ ಪಲ್ಯ ರೆಡಿ ಆಗ್ತೈತ್ರಿ. ಬದ್ ಈ ಥರ ಮಾಡ್ಕೊಂಡ್ರಂದ್ರೆ ರೀ ಚಪಾತಿ ರೊಟ್ಟಿ ಜೊತೆ ನೀವು ತಿನ್ಬೋದ್ರಿ. ಈಗ ಎಲ್ಲ ಬದ್ನಿಕಾಯಿ ಸಾಫ್ಟ್ ಆಗಿದಾವ್ರಿ. ಈಗ ಒಂದು ಸ್ವಲ್ಪ ಮೇಲ್ಗಡೆ ಕೊತ್ತಂಬರಿ ಸೊಪ್ಪನ್ನು ಉದುರಿಸಿ ಎಲ್ಲ ಮಿಕ್ಸ್ ಮಾಡ್ಕೊಂಡ್ರೆ ಬದ್ನಿಕಾಯಿ ಪಲ್ಯ ರೆಡಿ ಆತ್ರಿ. ನೋಡ್ರಿ, ಕೇವಲ ಹತ್ತು ನಿಮಿಷನಾಗ ನೀವು ಈಸಿಯಾಗಿ ಬದ್ನಿಕಾಯಿ ಪಲ್ಯ ಮಾಡ್ಕೋಬೋದ್ರಿ. ನೀವು ಒಂದ್ಸಲ ಟ್ರೈ ಮಾಡಿ ನೋಡ್ರಿ, ಹೆಂಗೈತಿತ್ತ ನಮ್ಗೆ ಕಮೆಂಟ್ ಮೂಲಕ ತಿಳಿಸ್ರಿ. ಹಾಗೆ ನಮ್ಮ ಚಾನಲ್ನ ಯಾರು ಸಬ್ಸ್ಕ್ರೈಬ್ ಮಾಡಿಲ್ಲ ಅವರು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡ್ರಿ. ಮತ್ತೆ ಹೊಸ ಅಡುಗೆಯೊಂದಿಗೆ ಮತ್ತೆ ಭೇಟಿ ಆಗ್ತೀವಿ. ಧನ್ಯವಾದಗಳು.